Hello guys, welcome back my channel. ಇವತ್ತು ನಾನು ಬಂದಿದ್ವಿ ಬೆಟ್ಟದಪುರಕ್ಕೆ. ಈ ದೇವಸ್ಥಾನ ನೋಡ್ತಾರ, ಹಿಂದೆ ದೇವಸ್ಥಾನ. ಈ ದೇವಸ್ಥಾನ ಇರೋದು ತುಂಬ ಹಳೇ ಕಾಲದ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಏನಪ್ಪ ವಿಶೇಷ ಅಂದರೆ ಮೂರು ಸಾವಿರ ಮೆಟ್ಲಿರೋ ದೇವಸ್ಥಾನ ಇದು.
ನೋಡಿ, ಒಳ್ಳೆ ಗ್ರೀನರಿ ಚೆನ್ನಾಗಿದೆ ನೋಡೋಕೆ, ಒಳ್ಳೆ ಕಣ್ಣಿಗೆ ಎರಡು ಕಣ್ಣು ಸಾಲದು ಆ ಥರ ಗ್ರೀನರಿ ಇದೆ. ನೋಡ್ತಾ ಇದ್ರಲ್ಲ, ಬೆಟ್ಟದ ಮೇಲೆಲ್ಲ ಚೆನ್ನಾಗಿ ಗ್ರೀನರಿ ಕಾಣ್ತದೆ ನೋಡಿ. ಹತ್ಕೊಂಡು ಹೋಗೋಣ ಬನ್ನಿ. ನೋಡಿ, ಇಲ್ಲೊಂದು ಮಂಟಪ ಇದೆ, ನೋಡ್ತಾ ಇದ್ರಲ್ಲ. ಇಲ್ಲೊಂದು ಮೆಟ್ಲ ಮೇಲೆ ಅಲ್ಲಲ್ಲಿ ಒಂದೊಂದು ಶಿಲೆಗಳನ್ನ ಕೆತ್ತಿಟ್ಟಿದ್ದಾರೆ. ತುಂಬ ಮೆಟ್ಲು ಏನಂತ ಏನು ದೊಡ್ಡದೇನಿಲ್ಲ, ತುಂಬ ಚಿಕ್ಕ ಚಿಕ್ಕದಾಗಿವೆ ಎಲ್ಲ ಮೆಟ್ಲುಗಳಿವೆ. ಆರಾಮಾಗಿ ಹತ್ಕೊಂಡು ಹೋಗ್ಬೋದು ನಾವು. ನೋಡ್ತಾ ಇದ್ರಲ್ಲ, ಒಂದೊಂದೇ ಒಂದೊಂದೇ ಮೆಟ್ಲು ಹತ್ತುತ್ತಾ ಬರ್ತಾಯಿದ್ದು ನಾನುವೇ. ಆಗಲೇ ನಂಗೆ ಸುಸ್ತಾಗೋಯ್ತು ಇಷ್ಟು ಮೆಟ್ಲು ಹತ್ತಷ್ಟೊಳಗೇನೆ. ಅಬ್ಬಬ್ಬ ಅಂದರೆ ನಾನೊಂದು ಒಂದು ನೂರು ಮೆಟ್ಲೇನ ಹತ್ತಿರ್ಬೋದು ಎರಡನೇ ಮಂಟಪ ಅಷ್ಟೊಳಗೆ. ಇಲ್ಲಿ ಹತ್ತುತ್ತಿರ್ಬೇಕಾದ್ರೆ ಒಳ್ಳೆ ಗ್ರೀನರಿ ಚೆನ್ನಾಗಿ ಸಿಗುತ್ತೆ. ಹಂಗಂಗೆ ನೋಡ್ತಾ ಹಂಗೆ ಮುಂದೆ ಸಾಗ್ಬೋದು. ನೋಡ್ತಾ ಇದ್ರಲ್ಲ, ಇದು ನಾನು ಆಗಲೇ ಅರ್ಧಕ್ಕೆ ಹತ್ತಿರೋಂಥದ್ದು ಮೆಟ್ಲ. ಈಗಲೇ ಇಲ್ಲಿ ಇಷ್ಟು ಮಟ್ಟಿಗೆ ಗ್ರೀನರಿ ಇದೆ. ಮತ್ತು ಟಾಪ್ ವ್ಯೂ ಆ್ಯಂಗಲ್ ಮಾತ್ರ ಸೂಪರಾಗಿದೆ. ನೋಡ್ತಾ ಇದ್ರಲ್ಲ, ಕೆಳಗಡೆ ಎಲ್ಲ ಸಣ್ಣ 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 ಮನೆಗಳು ನೋಡ್ತಾ ಇರ್ಬೋದು. ನೋಡಿ, ಫೈನಲ್ ಆಗಿ ನಾನು ಬಂದೇ ಬಿಟ್ಟೆ. ಇದೇ ಫೈನಲ್ಲು, ಆಗಲೇ ತಲುಪಿದ್ವು ನಾವು. ನೋಡಿ, ಇದೇ ದೇವಸ್ಥಾನ. ಆಗಲೇ ನೀರು ಬಿದ್ದು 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 ಆಗಲೇ ಇದಾಗ್ಬಿಟ್ಟಿದೆ, ಆಗಲೇ ಶಿಥಿಲಗೊಂಡಿದೆ ಈ ದೇವಸ್ಥಾನ. ನೋಡ್ಬೋದು ಹೆಂಗಿದೆ ಅಂತ ದೇವಸ್ಥಾನ. ನೀವೇನಾರ ಈ ದೇವಸ್ಥಾನ ನೋಡೋಕೆ ಬರ್ತೀನಿ ಅಂದರೆ ಮರ್ತ್ಬಿಡಿ, ಇಲ್ಲಿನ ದೇವಸ್ಥಾನ ಏನಿಲ್ಲ. ಮತ್ತು ಒಳ್ಳೆ ಟ್ರೆಕ್ಕಿಂಗ್ ಆಗುತ್ತೆ. ಮೂರುವರೆ ಸಾವಿರ ಮೆಟ್ಲು ಹತ್ತೋದ್ರಿಂದ ಒಳ್ಳೆ ಟ್ರೆಕ್ಕಿಂಗ್ ಆಗುತ್ತೆ. ಒಳ್ಳೆ ಗ್ರೀನರಿನೂ ಸಹ ನೋಡ್ಬೋದು ನಾವು. ಒಳ್ಳೆ ವ್ಯೂ ವ್ಯೂ ಪಾಯಿಂಟ್ಗಳನ್ನು ಸಹ ನೋಡ್ಬೋದು. ನೋಡ್ತಾ ಇದ್ರಲ್ಲ, ಒಳ್ಳೆ ವ್ಯೂ ಪಾಯಿಂಟ್ ಮಾತ್ರ ಇದಂತೂ. ಟಾಪ್ ವ್ಯೂ ಆ್ಯಂಗಲ್ ಮಾತ್ರ ಸೂಪರಾಗಿದೆ.
ನೀವೇನಾರ ಈ ಬೆಟ್ಟದಪುರಕ್ಕೆ ನಾ ಬರ್ತೀನಂದರೆ, ಟ್ರೆಕ್ಕಿಂಗ್ ಮಾಡಬೇಕಂತ ಬರ್ತೀನಂದರೆ ದಯವಿಟ್ಟು ಬನ್ನಿ. ಒಳ್ಳೆ ಟಾಪ್ ವ್ಯೂ ಆ್ಯಂಗಲ್ ಇದೆ, ಒಳ್ಳೆ ಗ್ರೀನರಿ ಸವಿಬೋದು. ಮೇನಾದರೂ ಮಸ್ತ್ ಚೆನ್ನಾಗಿದೆ. ನೋಡ್ತಾ ಇದ್ರಲ್ಲ ಟಾಪ್ ವ್ಯೂ ಆ್ಯಂಗೆಲ್ಲ ನೋಡಿ. ಆಗಲೇ ದೇವಸ್ಥಾನ ಎಲ್ಲ ಕಡೆ ನೀರು ಬಿದ್ದು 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 ಹಾಳ ಹಾಳಾಗೋಗಿದ್ದಿದೆ. ಬನ್ನಿ ಇನ್ನೇನಿದೆ ನೋಡೋಣ, ಆ ಸೈಡ್ ಏನಾರು ಐತಾ ಅಂತ. ಬನ್ನಿ ಇಲ್ಲಿ ಒಳಗಡೆ ಹೋಗಿ ನೋಡೋಣ ಏನಿದೆ ಅಂತ. ಹಳೇ ಕಾಲದ ದೇವಸ್ಥಾನ ಇದು. ಆಗಲೇ ನೀರು ಮತ್ತು ಮಳೆಗೆ ನೀರು ಗಾಳಿಗೆ ಬಿಸಿಲ್ಕಿ ಇದಾಗ್ಬಿಡುತ್ತೆ, ದೇವಸ್ಥಾನ ಪೂರ್ತಿ ಹಾಳಾಗೋಗ್ಬಿಟ್ಟಿದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನಾರ ಇದೆಯಾ ಅಂತ. ನೋಡಿ ಇದೇ ದೇವಸ್ಥಾನ, ಒಳಗಡೆ ಏನೂ ಇಲ್ಲ, ಜಸ್ಟ್ ಹಳೆಯದು ಒಂದು ಬಾಗಿಲಿದೆ ಅಷ್ಟೇ. ನೋಡಿ ಬಾಗಿಲ ಹತ್ರದಲ್ಲಿ ತೋರಿಸ್ತೀನಿ ನೋಡಿ. ಬನ್ನಿ ಮುಂದೆ ಹೋಗೋಣ, ಏನಾರ ಇದೆಯಾ ನೋಡೋಣ. ಪೂರ್ತಿ ಸತ್ತೆ ಇಲ್ಲಿ, ನೀವ್ಯಾರು ಬರೋಕ್ಕೆ ಹೋಗ್ಬೇಡಿ, ನಾನು ನಿಮಗೆ ತೋರಿಸ್ಬೇಕು ಅಂತ ಇಲ್ಲಿ ಬಂದಿದ್ದೀನಿ. ನೋಡಿ ಒಳ್ಳೆ ವ್ಯೂ ತೋರಿಸ್ತೀನಿ ನಾನು ನಿಮಗೆ. ನೋಡ್ತಾ ಇದ್ರಲ್ಲ, ಮಾತ್ರ ಟಾಪ್ ವ್ಯೂ ಆ್ಯಂಗಲ್ ಮಾತ್ರ ಸೂಪರಾಗಿದೆ. ನಾವು ಆಗಲೇ ಈ ದೇವಸ್ಥಾನ ಒಂದು ಪ್ರದಕ್ಷಿಣೆ ಮಾಡ್ಕೊಂಡೇ ಬಂದೇ ಬಿಟ್ವು ನಾವು.
ಗುರು ಹದಿನೇಳು ಅದಕ್ಕೆ ಕಣಲು ಗೊತ್ತು. ಇಲ್ಲೋಡೆ ಇಲ್ಲಿ.
ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮಾಡ್ತೀನಿ. ಬಾಯ್.